ಬಸವ ಸಂಸ್ಕೃತಿ ಅಭಿಯಾನ ಹಾಗೂ ಬಸವ ಸಂಸ್ಕೃತಿ ಸಾರುವ ರಥದ ಮೂಲಕ ಮಾದಾರ ಚೆನ್ನಯ್ಯ ಹಾಗೂ ಮಾದಿಗ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆ ಎಂದು ಕರ್ನಾಟಕ ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ರಮೇಶ್ ಕಟ್ಟಿ ತೂಗಾಂವ್, ಜಿಲ್ಲಾಧ್ಯಕ್ಷರಾದ ಸಂಜಯ್ ಲಂಜವಾಡ್ಕರ್ ಹಾಗೂ ಹರಿಹರ ಗೋಖಲೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಹಾಗೂ ಲಿಂಗಾಯತ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಕರ್ನಾಟಕದಾದ್ಯಂತ ಬಸವ ಸಂಸ್ಕೃತಿ ಉತ್ಸವ ಅಭಿಯಾನ ಜರುಗ್ತಾ ಇದೆ. ಬಸವ ಸಂಸ್ಕೃತಿ ಸಾರುವ ಬಸವ ರಥ ಕೂಡ ನಾಡಿನಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಸಂಚಾರ ಮಾಡ್ತಾ ಇದೆ. ಈಗಾಗಲೇ ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ, ಕೊಪ್ಪಳ ಹಾಗೂ ಬಾಗಲಕೋಟೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಜರುಗಿದ್ದು, ಮುಂದೆ ಇನ್ನಷ್ಟು ಜಿಲ್ಲೆಗಳಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಜರುಗಲಿದೆ. ಬಸವ ಸಂಸ್ಕೃತಿ ಸಾರುವ ಒಂದು ರಥದಲ್ಲಿ ಎಲ್ಲಾ ಶರಣರ ಮೂರ್ತಿಗಳನ್ನು ಇರಿಸಲಾಗಿದೆ. ಆದರೆ ಮಾದಾರ ಚೆನ್ನಯ್ಯ ಶರಣರ ಮೂರ್ತಿಯನ್ನ ಇರಿಸಿಲ್ಲ. ಬರೀ ಅಷ್ಟೇ ಅಲ್ಲದೆ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಒಂದೊಂದು ಶರಣರ ಹೆಸರಿನಲ್ಲಿ ಸ್ವಾಗತ ದ್ವಾರಗಳನ್ನು ಇರಿಸಲಾಗಿದೆ. ಆದರೆ ಅಲ್ಲಿಯೂ ಕೂಡ ಮಾದಾರ ಚೆನ್ನಯ್ಯ ಹೆಸರಿನ ದ್ವಾರ ಇರಿಸಿಲ್ಲ. ಮಠಾಧೀಶರು ಮಾಡುತ್ತಿರುವ ಬಸವ ಸಂಸ್ಕೃತಿ ಅಭಿಯಾನ ಇದರಿಂದ ಮಾದಾರ ಚೆನ್ನಯ್ಯ ಹಾಗೂ ಮಾದಿಗರಿಗೆ ಅವಮಾನ ಮಾಡಿದಂತಾಗಿದೆ, ನಮ್ಮೆಲ್ಲರ ಮನಸ್ಸಿಗೆ ಘಾಸಿ ಮಾಡಿದಂತಾಗಿದೆ. ಬಸವಣ್ಣನವರು ಕುಲಕ್ಕೊಬ್ಬರು ಶರಣರನ್ನ ಸೃಷ್ಟಿಸಿ ಮೆರೆಸಿ ಪ್ರಪಂಚವೇ ತಿರುಗಿ ನೋಡುವ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಅಪ್ಪನು ಮಾದಾರ ಚೆನ್ನಯ್ಯ ಎಂದು ಇವ ನಮ್ಮವ ಇವ ನಮ್ಮವ ಎಂದು ಬಸವಣ್ಣನವರೇ ಹೇಳಿದ್ದಾರೆ. ಆದರೆ ಇವರುಗಳು ಬರೀ ಒಂದೇ ಜಾತಿಗೆ ಸೀಮಿತ ಮಾಡಿ ಬಸವ ಸಂಸ್ಕೃತಿ ಅಭಿಯಾನ ಮಾಡಿದ್ದಾರೆ. ಇದು ನಿಜವಾಗಿಯೂ ಬಸವ ಸಂಸ್ಕೃತಿ ಉತ್ಸವ ಅಭಿಯಾನ ಇರಲಿಲ್ಲ, ಬದಲಾಗಿ ಅಸಮಾನತೆ ಸಾರುವ ಮನುವಾದಿಗಳ ಅಭಿಯಾನ ಆಗಿತ್ತು. ಇದನ್ನ ನಾವುಗಳು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಬಸವ ಸಂಸ್ಕೃತಿ ಅಭಿಯಾನ ಮಾಡುವುದಕ್ಕಿಂತ ಇವರುಗಳು ಲಿಂಗಾಯತ ಸಂಸ್ಕೃತಿ ಅಭಿಯಾನ ಉತ್ಸವ ಎಂದು ಮಾಡಬಹುದಾಗಿತ್ತು. ಅದಕ್ಕೆ ನಮ್ಮ ಅಭ್ಯಂತರ ಇರ್ತಾ ಇರಲಿಲ್ಲ. ಆದರೆ ಇವರುಗಳು ಬಸವ ಸಂಸ್ಕೃತಿ ಅಭಿಯಾನ ಎಂದು ಹೇಳಿ ಎಲ್ಲಾ ಶರಣರ ಮೂರ್ತಿ ಹಾಗೂ ಎಲ್ಲಾ ಶರಣರ ಹೆಸರಿನ ದ್ವಾರಗಳನ್ನು ಇರಿಸಿ ಕೇವಲ ಮಾದಾರ ಚೆನ್ನಯ್ಯನವರ ಮೂರ್ತಿ ಹಾಗೂ ಅವರ ಹೆಸರಿನ ದ್ವಾರ ಇರಿಸದೆ ಇಡೀ ಮಾದಾರ ಚೆನ್ನಯ್ಯ ಅನುಯಾಯಿಗಳಿಗೆ, ಮಾದಿಗ ಸಮುದಾಯಕ್ಕೆ ಹಾಗೂ ಮುಖ್ಯವಾಗಿ ಬಸವಣ್ಣನವರೇ ಹೇಳಿದ ಹಾಗೆ ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ ಎಂಬುದಾಗಿ ಇವರುಗಳು ಬಸವಣ್ಣನವರಿಗೂ ಕೂಡ ಮಾಡಿದ ಅವಮಾನವಾಗಿದೆ, ಅಪಮಾನವಾಗಿದೆ ಎಂದರು. ಬೀದರ್ನಲ್ಲಿ ಜರುಗಿದ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆಯೂ ಕೂಡ ಅವರು ಮಾಡಿದ ತಪ್ಪುಗಳ ಬಗ್ಗೆ ನಾವು ವಿರೋಧ ವ್ಯಕ್ತಪಡಿಸಿದ್ದೆವು. ಆಗ ಆಗಿರುವ ತಪ್ಪುಗಳನ್ನ ಮುಂದಿನ ಜಿಲ್ಲೆಗಳಲ್ಲಿ ನಾವು ಸರಿಪಡಿಸಿಕೊಳ್ಳುತ್ತೇವೆ ಎಂದು ಹೇಳಿದರು. ಆದರೆ ಅದಾಗಿಯೂ ಕೂಡ ರಾಯಚೂರಾಗಿರಬಹುದು, ಯಾದಗಿರಿ, ಕೊಪ್ಪಳ, ಈಗ ಬಾಗಲಕೋಟೆಯಲ್ಲಿಯೂ ಕೂಡ ಅವರ ತಪ್ಪುಗಳನ್ನು ಮುಂದುವರೆಸಿದ್ದಾರೆ. ಅಲ್ಲಿಯೂ ಕೂಡ ನಮ್ಮ ಸಂಘಟನೆಯವರು, ಮಾದಿಗ ಸಮುದಾಯದವರು ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಕಟ್ಟಿ ತೂಗಾಂವ್, ಹರಿಹರ ಗೋಖಲೆ, ಸಂಜಯ್ ಲಂಜ್ವಾಡ್ಕರ್, ಶಿವಕಾಂತ್ ಭೋಸ್ಗಾ, ನಾಗರಾಜ್ ವರ್ಮಾ ಸಂತಪುರ್, ರಾಕೇಶ್ ರೋಹಿತ್ ಕಟ್ಟಿತೂಗಾಂವ್, ವಿಲಿಯಂ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.
ಮಾನ್ಯ ಸಿದ್ದರಾಮಯ್ಯನವರು ಬಸವಣ್ಣನವರು ಸಂಸ್ಕೃತ ನಾಯಕ ಅಂತ ಬಿರುದು ಕೊಟ್ಟ ಮೇಲೆ ಒಂದು ವರ್ಷದ ಪ್ರಯುಕ್ತವಾಗಿ ನಮ್ಮ ಜಿಲ್ಲೆಯಿಂದ ಲಿಂಗಾಯತ್ ಮಠಾಧೀಶರ ಒಕ್ಕೂಟದ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿರ್ತಕ್ಕಂಥದ್ದು ಮತ್ತು ಬೀದರ್ನಿಂದ ಹೋಗುತ್ತ ಒಂದು ಸಂತೋಷ ವಿಷಯ. ಆದರೆ ಮಠಾಧೀಶರು ಬಸವಣ್ಣ ಹೇಳಿದಂತೆ ಕುಲಕೊಬ್ಬ ಶರಣನ ಸೃಷ್ಟಿ ಮಾಡಿ ಇವನಮ್ಮ ಇವ ಇವನಮ್ಮ ಇವನಮ್ಮ ಅಂತ ಹೇಳಿದ ಪ್ರಯುಕ್ತವಾಗಿ ಮತ್ತು ನಮ್ಮ ಅಪ್ಪನು ಮಾದಾರ ಚೆನ್ನಯ್ಯ ಬಪ್ಪನು ಢೋರರ ಕಕ್ಕಯ್ಯ ಅಂತ ಹೇಳಿ ಏಳ್ನೂರ ಎಪ್ಪತ್ತೇಳರ ಗ್ರಂಥನ ಸೃಷ್ಟಿ ಮಾಡಿ ಪ್ರಪಂಚದ ಅನುಭವ ಮಂಟಪವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಬಸವಣ್ಣನವರ ಸಂಸ್ಕೃತಿ ಅಭಿಯಾನ ಗುಲ್ಬರ್ಗದಿಂದ ಬೀದರ್ ಸ್ಟಾರ್ಟ್ ಆಗಿ ಈಗ ರಾಯಚೂರು, ಯಾದಗಿರಿ ಮತ್ತು ಕೊಪ್ಪಳ ಮುಗಿಸ್ಕೊಂಡು ಇವತ್ತು ಬಾಗಲಕೋಟೆಯಲ್ಲಿ ನಡೀತಾ ಇದೆ. ಅಲ್ಲಿ ಒಂದು ಮಾದಿಗರ ಜನಕ್ಕೆ ಮಾದಾರ ಚೆನ್ನಯ್ಯನ ಸಮಸ್ಯೆ ಬಹಳ ನೋವಿನ ಸಂಗತಿ. ಏಕೆಂದರೆ ಅವರು ಒಂದು ವಾಹನ ಮಾಡಿದರೆ ಅದರಲ್ಲಿ ಸುಮಾರು ಶರಣರ ಮೂರ್ತಿಗಳನ್ನು ಸ್ಥಾಪಿಸ ಸ್ಥಾಪಿಸಿದ್ದಾರೆ. ಆದರೆ ಅಪ್ಪನು ಮಾದಾರ ಚೆನ್ನಯ್ಯ ಅಂತ ಹೇಳಿದಂಥ ಬಸವಣ್ಣನ ಮೂರ್ತಿಯನ್ನು, ಪುತ್ಥಳಿಯನ್ನು ಅದರಲ್ಲಿ ಸ್ಥಾಪನೆ ಮಾಡಿರೋದಿಲ್ಲ. ಅದನ್ನು ಕಂಡು ನಾನು ಬೀದರ್ನಲ್ಲಿ ಪ್ರಶ್ನೆ ಮಾಡಿದಾಗ ತಪ್ಪಾಗಿದೆ, ನಾವು ಮುಂದೆ ಜಿಲ್ಲೆಯಲ್ಲಿ ಸರಿಪಡಿಸೋದಂತ ನನಗೆ ಮಠಾಧೀಶರು ಆಹ್ವಾನ ಕೊಟ್ಟಿದ್ದರು. ಆದರೂ ಸಹಿತ ನಿನ್ನೆ ಗದಗ್ನಲ್ಲಿ ಆಗಿದೆ. ಅಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಸಮಾಜದವರು ಪ್ರಶ್ನೆ ಮಾಡಿದ್ದಾರೆ. ಆದರೂ ಸಹಿತ ಇಲ್ಲಿಯವರೆಗೂ ಆ ವಾಹನದಲ್ಲಿ ಬಸವಣ್ಣನ ಮೂರ್ತಿಯನ್ನ ಪುತ್ಥಳಿಯನ್ನು ಅನಾವರಣ ಮಾಡಿರುವುದಿಲ್ಲ. ಅದಕ್ಕೆ ನಮ್ಮ ಮಾದಾರ ಚೆನ್ನಯ್ಯ ಖಡಾಖಂಡಿತವಾಗಿ ಸಮಾಜವನ್ನು ಖಂಡಿಸುತ್ತದೆ. ಅಷ್ಟೇ ಅಲ್ಲದೇನೆ ಸುಮಾರು ಇಪ್ಪತ್ತು ನಲವತ್ತು ಕಮಾನುಗಳನ್ನು ಮಾಡಿದ್ದಾರೆ ಎಂಟ್ರೆನ್ಸ್ಗೆ. ಸಾಯಂಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ಅಲ್ಲಿ ಕುಂಡಾರ ಕುಂಬಾರ ಗುಂಡಯ್ಯ ದ್ವಾರ ಮಾಡಿದ್ದಾರೆ, ಸೂಳೆ ಸುಂಕವನ ದ್ವಾರ ಮಾಡಿದ್ದಾರೆ, ಹಡಪದಪ್ಪಣ ಮಾಡಿದ್ದಾರೆ, ಮೊಳಗಿ ಮಾರಾಯಣ ಮಾಡಿದ್ದಾರೆ, ಐದಕ್ಕೆ ಮಾರಾಯ ಮಾಡಿದ್ದಾರೆ, ಲಕ್ಕವೊಂದು ಮಾಡಿದ್ದಾರೆ, ವೈದ್ಯ ಲಕ್ಕವೊಂದು ಮಾಡಿದ್ದಾರೆ, ಕಲ್ಯಾಣ ಮಣದ ಮಾಡಿದ್ದಾರೆ. ಅಥವಾ ಇದ್ದಂಥ ಸಮಯ ಆಯಾ ಜಿಲ್ಲೆದಲ್ಲಿ ಆ ಕಮಾನುಗಳಲ್ಲಿ ಸಹಿತ ಮಾದಾರ ಚೆನ್ನಯ್ಯ ಕಮಾನ ಅಂತ ಇಟ್ಟಿರೋದಿಲ್ಲ. ನಾನು ಬೀದರ್ನಲ್ಲಿ ನೋಡಿದ್ದೀನಿ, ಗುಲ್ಬರ್ಗನಲ್ಲಿ ನೋಡಿದ್ದೀನಿ, ರಾಯಚೂರಿನಲ್ಲಿ ನೋಡಿದ್ದೀನಿ, ಯಾದಗಿರಿ ನೋಡಿ ನೋಡಿ ಮತ್ತು ನಿನ್ನೆ ಗದಗಲ್ಲಾಗಿದೆ, ಅಲ್ಲಿ ಸಹಿತ ಇಟ್ಟಿರೋದಿಲ್ಲ. ಬಸವಣ್ಣನ ಅಭಿಯಾನದಲ್ಲಿ ಮಾದಾರ ಚೆನ್ನಯ್ಯಗೆ ಅವಮಾನ ಮಾಡಿದ್ದಾರೆ, ಮಾದಾರ ಚೆನ್ನಯ್ಯ ಸಮಾಜಕ್ಕೆ ಅಪಮಾನ ಮಾಡಿದ್ದಾರೆ. ಆದ್ದರಿಂದ ಈ ಅಭಿಯಾನವನ್ನ ಅಪ್ಪನು ಮಾದಾರ ಚೆನ್ನಯ್ಯ ಅಂತ ಹೇಳಿದಂಥ ಬಸವಣ್ಣ, ಕುಲಕ್ಕೊಂದು ಶರಣ ಮಾಡ್ತ ಬಸವಣ್ಣ, ಇವನಾರವ ಇವನಾರವ ನೆನೆಸದಿರಯ್ಯ, ಇವನಮ್ಮವ ಇವನಮ್ಮವ ಎಂದು ನೆನೆಸಯ್ಯ ಅಂತ ಹೇಳಿದಂಥ ಬಸವಣ್ಣನವರ ನಮ್ಮಪ್ಪ ಮಾದಾರ ಚೆನ್ನಯ್ಯನ ಬಪ್ಪನು ಢೋರಯ್ಯ ಅಂತ ಹೇಳಿದಂಥ ಬಸವಣ್ಣವರಿಗೆ ಅಂಥ ಅಭಿಯಾನದಲ್ಲಿ ನಮ್ಮ ಮಾದಿಗ ಸಮಾಜಕ್ಕೆ ಮತ್ತು ನಮ್ಮ ಮಾದಾರ ಚೆನ್ನಯ್ಯ ಚೆನ್ನಯ್ಯನವರಿಗೆ ಅಪಮಾನ ಮಾಡಿದರ. ಆದ್ದರಿಂದ ಈ ಅಪಮಾನವನ್ನು ನಾವು ಈ ಅಭಿಯಾನವನ್ನು, ಬಸವ ಸಂಸ್ಕೃತಿ ಅಭಿಯಾನವನ್ನು ನಮ್ಮ ಸಮಾಜದ ಪರವಾಗಿ ಮತ್ತು ಹಲವಾರು ಸಂಘಟನೆಯ ಪರವಾಗಿ ನಾವು ಖಂಡಿಸ್ತೇವೆ. ಇದು ಬಸವ ಸಂಸ್ಕೃತಿ ಅಭಿಮಾನ ಅಲ್ಲ, ಇದು ಮನುವಾದಿ ಅಭಿಮಾನ ಇದೆ. ಇದು ಎಲ್ಲಾ ಶರಣರಿಗೆ ಅಪಮಾನ ಮಾಡಿದ್ದಾರೆ, ವಿಶೇಷವಾಗಿ ಮಾದಿಗ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಮುಖಾಂತರ ನಾವು ಬೀದರ್ ಜಿಲ್ಲೆಯಿಂದ ನಾವು ಖಂಡಿಸ್ತೇವೆ. ಅದು ಪಟ್ಟದೇವರು ಇರಲಿ, ಸುತ್ತೂರು ಮಠ ಇರಲಿ, ಚಿತ್ರದುರ್ಗದ ಮಠ ಇರಲಿ, ಅದರ ಅಧ್ಯಕ್ಷ ಯಾರೇ ಇರಲಿ, ಆದರ ಶರಣರಿಗೆ ಅಪಮಾನ ನೀಡೋದು ಅಪಮಾನ, ಅದು ಯಾರೇ ಇರ್ಬೋದು. ಈಗ ನೋಡ್ರಿ, ಸಮ ಲಿಂಗಾಯತ ಧರ್ಮ ಕಟ್ಟಬೇಕಾದ್ರೆ ಬಸವಣ್ಣ ಒಬ್ಬರೇ ಕಟ್ಟಿಲ್ಲ. ಅವ್ರು ಏನ್ ಹೇಳ್ತಾರ, ಎಲ್ಲಾ ಶರಣರಂದ ಒಳಗೊಂಡ ಧರ್ಮ ಯಾವ್ದಾದ್ರೆ ಅದು ಲಿಂಗಾಯತ ಧರ್ಮ. ಅದು ಎಲ್ಲಾ ಶರಣರನ್ನು ಕೂಡಿಕೊಂಡು ಹುಟ್ಟಿದಂತ ಧರ್ಮ. ಅದಕ್ಕ ಇಂಥ ಧರ್ಮಕ್ಕೆ ಇಂಥ ಬಸವಣ್ಣನವರಲ್ಲಿ ಬಸವಣ್ಣಗೆ, ಮಾದಾರ ಚೆನ್ನಯ್ಯನಿಗೆ, ಢೋರಕಕ್ಕೆ, ಸಮಾಜಗಳಿಗೆ ಎಲ್ಲರೂ ಕೂಡಿಕೊಂಡು ಮಾಡಿರ್ತಾರೆ. ಅದೇ ರೀತಿ ಕರಪತ್ರದ ಎಲ್ಲೋ ಬಾಬಾ ಸಾಹೇಬರ ಬಗ್ಗೆ ಹೇಳಿದ್ದಾರೆ, ಸಂವಿಧಾನದಲ್ಲಿ ಬಸವಣ್ಣನವರ ತತ್ವಗಳು ಅಡವಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೂ ಸಹಿತ ನಾವು ಈ ಮುಖಾಂತರ ಖಂಡಿಸ್ತೇವೆ. ನಾವೆಲ್ಲ ಬಾಬಾ ಸಾಹೇಬರ ಅಪ್ಪಟ್ಟ ಅಭಿಮಾನಿಗಳು ಮತ್ತು ವಿಶೇಷವಾಗಿ ಮಾದಾರ ಚೆನ್ನಯ್ಯ ಅಭಿಮಾನಿಗಳು ಮತ್ತು ಸಮಾಜ ಅಭಿಮಾನಿಗಳು. ಏನೇ ಮಾಡಿದ್ರು ಈ ಅಭಿಯಾನವನ್ನ ಸರಿ ಸಮಾನ ಬಸವಣ್ಣ ತತ್ವಕ್ಕೆ ವಿರೋಧವಾಗಿದೆ, ಕಠೋರವಾಗಿದೆ, ಮನುವಾದಿಯಾಗಿದೆ. ಈಗ ಒಂದೇ ಸಮಾಜವನ್ನು ಕಟ್ಕೊಂಡು ಬಸವ ಸಂಸ್ಕೃತಿ ಅಭಿಯಾನ ಮಾಡಿದ್ರೆ ಅಭಿಮಾನ ಆಗಲ್ಲ. ಇದು ಬಸವಣ್ಣನಿಗೆ ಅಪಮಾನ ಮಾಡಿರೋದು. ಇದು ಇಡೀ ಒಕ್ಕೂಟನೇ ಅಪಿ ಅಭಿಯ ಒಕ್ಕೂಟನೇ ಅವರಿಗೆ ಏನಾದ್ರೆ ಹೀಯಾಳಿಸಿದೆ, ಬಸವ ತತ್ವಕ್ಕೆ ವಿರುದ್ಧವಾಗಿದೆ. ಈ ರೀತಿ ಬಸವ ತತ್ವ ಅಭಿಯಾನ ಮಾಡಿದ ಅಪಮಾನ ಅಲ್ಲ. ಎಲ್ಲರೂ ನಾವು ಈಗ ನೋಡ್ರಿ, ಬಸವ ಬಸವ ಒಕ್ಕೂಟ ಇದೆ, ಅದರಲ್ಲಿ ಡೋರ ಕಕ್ಕಯ್ಯ ಸಮಾಜ ಗುರುಗಳಿಲ್ಲ, ಮಾದರ ಚೆನ್ನಯ್ಯನ ಗುರುಗಳಿಲ್ಲ, ಗದ್ದೆ ಮಠದ ಗುರುಗಳಿಲ್ಲ, ಸಮಗಾರ ಹಳೆ ಮಠದ ಗುರುಗಳಿಲ್ಲ. ಓನ್ಲಿ ಲಿಂಗಾಯತ ಮಾಡಿದ್ರೆ ಅಭಿಮಾನ ಸ್ವಾತಂತ್ರ್ಯ, ಇದು ಅಭಿಮಾನ ಆಗ್ತದಾ? ಇದು ಬಸವ ಸಂಸ್ಕೃತಿ ಆಗ್ತದಾ? ಬಸವಣ್ಣ ಹಂಗಂದ್ರೆ ಒಬ್ಬರೇ ಮಾಡ್ತಿರು. ಬಸವಣ್ಣ ಹೆಂಗ್ ಹುಟ್ಟು ಬಂದಂದ್ರೆ ಬಿದ್ದರು ನೆತ್ತಲಕ್ಕ ಹುಟ್ಟು ಬಂದ ಆತ, ಅಳವರನ್ನು ಕಣ್ಣೀರು ಹೊರ್ಸ್ಲಕ್ಕ ಬಂದ, ಬಡವರನ್ನ ಕಷ್ಟದಲ್ಲಿ ಇರ್ತಕ್ಕ ಸಹಾಯ ಮಾಡೋಕ್ಕೋಸ್ಕರ ಬಸವಣ್ಣ ಬಂದಿದ್ದು. ಅದಕ್ಕೆ ಇವ್ರಿಗೆ ಬಸವ ತತ್ವ ಕೂನ ಇಲ್ಲ, ಇವ್ರು ಬಸವ ತತ್ವ ಅದಕ್ಕೆ ನಡೆಯಲ್ಲ. ಇದು ಬಸವ ಧರ್ಮ ಏನಂದ್ರೆ, ಕುವೆಂಪು ಅವರಿಗೆ ಒಬ್ಬರು ಒಂದು ಪ್ರಶ್ನೆ ಕೇಳ್ತಾರೆ, ಬಸವ ಧರ್ಮ ವಿಶ್ವ ಧರ್ಮ ಆಗ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಕಡ ಖಂಡಿತ ಹೇಳ್ತಾರೆ, ಎಲ್ಲಿವರೆಗೆ ನೀವು ಮೇಲು ಕೀಳು, ಜಾತಿ ಪಥ, ಅಸ್ಪೃಶ್ಯತೆ, ಗುಡಿಯಲ್ಲಿ ಪ್ರವೇಶ ಇಲ್ಲ, ಚೌರಿಗೆ ಪ್ರವೇಶ ಇಲ್ಲ, ಇಂಥವು ನೀವು ಎಲ್ಲಿ ತಲೆ ಮಾಡಲ್ಲ, ಎಲ್ಲಿ ತಲೆ ಬಿಡಲ್ಲ, ಎಲ್ಲಿ ತನ ಬಸವ ಧರ್ಮ ವಿಶ್ವಧರ್ಮ ಆಗಲ್ಲ ಅಂತ ಕುವೆಂಪು ಅವ್ರು ಹೇಳ್ತಾರೆ. ಅದು ಕರೆಕ್ಟ್ ಇದೆ. ಅದಕ್ಕೆ ಇವರೆಲ್ಲ ಬಿಟ್ಟು ಬೇಗ ಬಸವ ಧರ್ಮ ಆಗ್ತದ. ಇವರೆಲ್ಲ ಇಂಥವನ್ನ ಮೇಲು ಕೀಳು, ಗಾರ ಸಮಗಾರ, ಅರಳಯ ಇಂಥವೆಲ್ಲ ಬಿಟ್ಟು ಬಿಡ್ಬೇಕು. ಎಲ್ಲರನ್ನು ಒಳಗೊಂಡು ಯಾವ ರೀತಿ ಇವನ ಇವನಾರ ಇವನಾರ ಅಂತ ಎಣಿಸಿದೆಯ, ಇವ ನಮ್ಮವ, ಇವ ನಮ್ಮ ಇವ ನಮ್ಮ ಮನೆಯ ಮಗನೆಂದು ಎಣಿಸಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ತತ್ವಿರುದ್ಧವಾಗಿ ಬಸವಣ್ಣವರ ವಿರುದ್ಧ ಇದ್ದಾರೆ. ಯಾವ ಮಠ ಹಾಸಿದ್ರು ಎಲ್ಲರೂ ಇದ್ದಾರೆ. ನಾ ಎಲ್ಲಾ ಮಠಗಳ ಒಕ್ಕೂಟ ಮಸರು ಎಲ್ಲರಿಗೂ ನಾನು ಕಡ ಖಂಡಿತವಾಗಿ ಮಾದಿಗ ಸಮಾಜದಲ್ಲಿ ಖಂಡಿಸ್ತೀನಿ ನಾನು. ಆಯ್ತಾ?
ಮಾದರ ಚೆನ್ನಯ್ಯ ಹೋರಾಟ ಸಮಿತಿ ಜಿಲ್ಲಾ ಅಧ್ಯಕ್ಷ ಸಂಜು ಕುಮಾರ್ ಲಂಜವಾಡ ಅಂತ. ಇದು ಬಸವೇಶ್ವರ ಏನ್ ರಥ ನಡೆದಿದೆ, ಆ ಬಸವೇಶ್ವರ ರಥ ಒಳಗ ಮಾದರ ಚೆನ್ನಯ್ಯದ ಅವು ಒಳಗ ಇಲ್ಲ ಅಂತ ನಾವು ಎಲ್ಲರೂ ನಮ್ದು ರಾಜ್ಯಾಧ್ಯಕ್ಷರು ರಮೇಶ್ ಕಟ್ಟಿ ತಗೋ ಅಣ್ಣರು ಹೇಳಿನ್ಗತ್ಲೆ ಮತ್ತ ಸಮಾನತೆ ಬಸವಣ್ಣನ ಮಾಡಿದ ಹೋಗಿನ ಮ್ಯಾಕ ನೀವೆಲ್ಲ ಮಠದಿಸಿ ಯಾಕ ಇಂತ ಖಂಡನೆ ಮಾಡ್ತಾ ಇದ್ರಿ ಅಂತ ಕಸಿ ನಮ್ಮ ಅಭಿಮಾನಿ ತಕೊಂಡ್ ಕಸಿ ನಾವು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೆವು. ಆ ಬಸವಣ್ಣನ ಸ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆ ಎಲ್ಲ ಅಪ್ಪನ ನನ್ನ ಮಾದರ ಚೆನ್ನಯ್ಯ ಅಂತ ಹೇಳಿ ನಮ್ಮ ಕಾಕರ ಧೊರ ಕಕ್ಕ ಅಂತ ಹೇಳ್ಕೊತ ಬಂದಿದ್ದಾರೆ. ಮತ್ತು ಸಮಾನತೆ ಇಲ್ಲ, ಅದು ಕಡ ಖಂಡಿಸ್ತೇವ ಅಂತ ಕಸಿ ನಾನು ಯಾವ್ದು ಮಾತು ಹೇಳಕ್ಕೆ ಅವಕಾಶ ಕೊಟ್ಟಿದ್ದಾಗ ಶರಣು ಶರಣಾರ್ಥಿಗಳು ಹೇಳ್ತೀನಿ. ಸಂಜು ಲಂಜವಾಡ ಅಂತ, ಮಾದರ ಚೆನ್ನಯ್ಯ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ.
ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಮಾದರ ಸಮಾಜ ಸಂಘಟನೆ ಎಲ್ಲ ವತಿಯಿಂದ ನಮ್ಮ ಮಾದರ ಚೆನ್ನಯ್ಯಂದ ಫೋಟೋ ಅವರು ಬಸವಣ್ಣವರು ಯಾತ್ರದಲ್ಲಿ, ರಥಯಾತ್ರದಲ್ಲಿ ನಮ್ಮ ಫೋಟೋ ಅವಮಾನ ಮಾಡ್ತಾ ಇದ್ದಾರೆ. ಅದು ಹಂಗೆ ಮೂರ್ತಿ ಇಡ್ತಾ ಇಲ್ಲ ನಮ್ಮದು. ಅವರಿಗೆ ನಮ್ಮ ಜಿಲ್ಲೆ ರಾಜ್ಯಾಧ್ಯಕ್ಷರು ಚೆನ್ನಯ್ಯವರು ಹೇಳಿದ್ರು ನಾವು ಮುಂದೆ ಮಾಡ್ತೇವೆ ಸರ್, ತಪ್ಪಾಯ್ತು ಅಂದರು. ಮತ್ತು ಈಗೂ ಕೂಡ ರಾಯಚೂರು ಮುಂದೆ ಮುಂದೆ ಅವ್ರದ್ದು ಯಾತ್ ಪಾದಯಾತ್ರೆ ನಡೀತಾ ಇದೆ ಬಸವಣ್ಣವ್ರದ್ದು. ಅದ ರಥದಲ್ಲಿ ನಮ್ಮ ಚೆನ್ನಯ್ಯವ್ರದ್ದು ಫೋಟೋ ಇಡ್ತಾ ಇಲ್ಲ ಅವರು. ಹನ್ನೆರಡನೇ ಶತಮಾನದಾಗ ಚೆನ್ನಯ್ಯವರು ನಮ್ಮ ಅಪ್ಪ ಅಂತ ಬಸವಣ್ಣವರೇ ಹೇಳಿದ್ದಾರೆ. ಆದರೂ ಕೂಡ ಇವರು ನಮ್ಮ ಬಸವಣ್ಣ ಅವಮಾನ ಮಾಡ್ತಾ ಇದ್ದಾರೆ. ಇದು ಚೆನ್ನಯ್ಯಗೆ ಅವಮಾನ ಮಾಡ್ತಾ ಇದ್ದಾರೆ. ಬಸವಣ್ಣವ್ರು ಹೇಳಿದ್ದು ಕೂಡ ಇವರು ನಡೀತಾ ಇಲ್ಲ. ಇವರು ಕುತಂತ್ರ ಆಗಿ ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅದ್ರಾಗ. ಅದಕ್ಕೇನದ ಅಂತಂದ್ರೆ ನಾವೆಲ್ಲ ನಮ್ಮ ಸಂಘಟನೆ ವತಿಯಿಂದ ಅದಕ್ಕೆ ನಾವು ಖಂಡಿಸ್ತೇವೆ ಬೀದರ್ ಜಿಲ್ಲೆ ವತಿಯಿಂದ. ಮತ್ತು ಹಾಗೆ ನಮ್ಮ ರಾಜ್ಯ ಅಧ್ಯಕ್ಷರಾದ ರಮೇಶ್ ಕಟ್ಟಿತುಗ ಅವರು ಕೂಡ ನಾವು ಎಲ್ಲ ಸೇರಿ ಅವರಿಗೆ ಖಂಡನೆ ಮಾಡ್ತಾ ಇದ್ದೇವೆ.